ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ತಾರು ಇಪ್ಪತ್ತ ಮೂರರಿಂದ ಇಪ್ಪತ್ತ ಏಳನೇ ವಚನವನ್ನ ಧ್ಯಾನ ಮಾಡೋಣ. ಕುಟುಂಬದವರೆಲ್ಲರು ಒಟ್ಟಾಗಿ ಎಪ್ಪತ್ತು ಮಂದಿ. ಈ ವಿಷಯದ ಕುರಿತು ಈಗ ನಾವು ಕಲಿಯೋಣ. ಓದಿಕೊಳ್ಳೋಣವಾ? ದಾನನ ಮಗನಾದ ಹುಶೀಮ್, ನಫ್ತಾಲಿಯ ಮಕ್ಕಳಾದ ಯೆಹೆಲ್, ಗೂನಿ, ಎರ್ಚೆ, ಶಿಲ್ಲೆಮ್ ಇವರು ಲಾಬಾನನು ತನ್ನ ಮಗಳಾದ ರಾಹೇಲಳಿಗೆ ಕೊಟ್ಟ ಬಿಲ್ಲಳ ಸಂತತಿಯವರು. ಈಕೆಯಿಂದ ಯಾಕೋಬನಿಗಾದ ಮಕ್ಕಳು ಮೊಮ್ಮಕ್ಕಳು ಏಳು ಮಂದಿ. ಯಾಕೋಬನ ಸೊಸೆಯರಲ್ಲದೆ ಯಾಕೋಬನಿಂದಲೇ ಹುಟ್ಟಿ ಅವನೊಂದಿಗೆ ಐಗುಪ್ತ ದೇಶಕ್ಕೆ ಹೋದವರು ಒಟ್ಟು ಅರವತ್ತಾರು ಮಂದಿ. ಅವರಲ್ಲದೆ ಐಗುಪ್ತ ದೇಶದಲ್ಲಿ ಯೋಸೇಫನಿಗೆ ಹುಟ್ಟಿದವರು ಇಬ್ಬರು. ಐಗುಪ್ತ ದೇಶಕ್ಕೆ ಹೋದ ಯಾಕೋಬನ ಕುಟುಂಬದವರೆಲ್ಲರು ಒಟ್ಟಾಗಿ ಎಪ್ಪತ್ತು ಮಂದಿ. ಕರ್ತನಿಗೆ ಸ್ತೋತ್ರ. ಈಗ ಇಲ್ಲಿ ಕಾನಾನ್ ದೇಶದಿಂದ ಐಗುಪ್ತ ದೇಶಕ್ಕೆ ಯಾಕೋಬನ ಕುಟುಂಬದವರೆಲ್ಲರೂ ಹೋಗ್ತಾರೆ. ಹೀಗಾಗಿ ಒಂದು ಸೆನ್ಸಸ್ ಅಲ್ಲಿ ಮಾಡಲಾಗ್ತದೆ. ಈ ಒಂದು ಸೆನ್ಸಸ್ ಬಂದಿರುವಂಥದ್ದು ನೋಡಿ, ಬರೀ ಈಗಿನ ಕಾಲದಲ್ಲಿ ಮಾತ್ರವಲ್ಲ, ಅದು ಆಗಿನ ಕಾಲದಿಂದಲೂ ಇತ್ತು. ಎಲ್ಲವೂ ಸತ್ಯ ವೇದದ ಕಾಲದಿಂದ ಆ ಬಂದಿರುವಂಥದ್ದೆಂಬುದಾಗಿ ನಾವು ನೋಡಬಹುದು. ಸತ್ಯವೇದ ಸತ್ಯವಾಗಿದೆ, ಅದಕ್ಕೆ ಅದಕ್ಕೆ ಸತ್ಯವೇದ ಎಂಬುದಾಗಿಯೇ ಹೆಸರು ಇಡಲಾಗಿದೆ. ಯಾಕಂತಂದ್ರೆ ನಾವು ಈ ಒಂದು ಆ ವಂಶಾವಳಿ ಅಥವಾ ಸೆನ್ಸಸ್ ಎಂಬುದಾಗಿ ನಾವು ನೋಡುವಾಗ ಫ್ಯಾಮಿಲಿ ಟ್ರೀ ಮಾತ್ರವಲ್ಲದೆ ನಾವು ಈ ಒಂದು ಸೆನ್ಸಸ್ ಅನ್ನ ತೆಗೆಯುವಂಥದ್ದು ಎಷ್ಟು ಪ್ರಾಮುಖ್ಯ ಅನ್ನೋದು ಇಲ್ಲಿ ಗೊತ್ತಾಗ್ತದೆ. ಯಾಕಂತಂದ್ರೆ ಯಾರ್ಯಾರು ಎಲ್ಲಿಂದ ಬಂದಿದ್ರು, ಆ ಹೇಗೆ ಬಂದ್ರು, ಯಾಕೆ ಅವರು ಒಂದು ಊರನ್ನ ಬಿಟ್ಟು ಇನ್ನೊಂದು ಊರಿಗೆ ಬಂದ್ರು ಅಥವಾ ಒಂದು ಸ್ಟೇಟ್ ಅನ್ನ ಬಿಟ್ಟು ಇನ್ನೊಂದು ಸ್ಟೇಟ್ಗೆ ಬಂದ್ರು ಎಂಬುದಾಗಿ ನಾವು ಇಲ್ಲಿ ನೋಡೋರಾಗಿದ್ದೇವೆ. ಪ್ರಮುಖವಾಗಿ ಯಾಕೆ ಈಗ ಇಲ್ಲಿ ಆ ಯೋಸೇಫ, ಯಾಕೋಬನ ಸೊಸೆಯರು, ಆ ಮಾತ್ರವಲ್ಲದೆ ದಾಸ ದಾಸಿಯರು, ಆ ಇವರೆಲ್ಲರ ಬಗ್ಗೆ ಯಾಕೆ ಇಲ್ಲಿ ಬರೆದಿದೆ ಎಂಬುದಾಗಿ ನಾವು ನೋಡುವ ನೋಡುವಾಗ ಪ್ರತಿಯೊಬ್ಬ ಮನುಷ್ಯನಿಗೆ ದೇವರು ಒಂದು ಅವಕಾಶ ಕೊಟ್ಟಿದ್ದಾರೆ. ಪಾಪದಿಂದ ಮನುಷ್ಯನು ತಿರುಗಿ ದೇವ್ರ ಕಡೆ ತಿರುಗಿಕೊಳ್ಬೇಕು, ಪಾಪವನ್ನ ಬಿಟ್ಟು ದೇವ್ರ ಕಡೆ ತಿರುಗಿಕೊಳ್ಬೇಕು ಅನ್ನೋದು ಒಂದಾದ್ರೆ, ಎರಡನೇದಾಗಿ ಪ್ರತಿಯೊಬ್ಬ ಮನುಷ್ಯನು ಸತ್ಯ ದೇವರನ್ನ ಆರಾಧಿಸಬೇಕೆಂಬಂತ ಒಂದು ಕರೆ ದೇವರು ಎಲ್ರಿಗೂ ಕೊಟ್ಟಿದ್ದಾರೆ ಎನ್ನುವುದಾಗಿ ನಾವು ಈ ಒಂದು ವಾಕ್ಯಗಳ ಮೂಲಕವಾಗಿ ನೋಡೋರಾಗಿದ್ದೇವೆ. ಅಂದ್ರೆ ಈ ಯಾಕೋಬನ ದಾಸಿಯರು, ದಾಸಿಯರು ಹುಟ್ಟಿದಂತ ಮಕ್ಕಳು ಮಾತ್ರವಲ್ಲದೆ ಅವರೆಲ್ಲರೂ ಒಂದು ವೇಳೆ ಆ ಆ ಮಕ್ಕಳ ಕುರಿತು ನಾವು ಹೆಚ್ಚಿನದಾಗಿ ಓದದೆ ಹೋದ್ರು ಸಹ ಇವರೆಲ್ಲರೂ ದೇವರ ವಾಕ್ಯವನ್ನ ಕೇಳಿಸ್ಕೊಂಡಿದ್ದಾರೆ. ಯಾಕೋಬನನ್ನ ನಡೆಸುವಂತ ದೇವರ ಬಗ್ಗೆ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಯಾರೂ ಸಹ ದೇವರ ಮುಂದೆ ನನಗೆ ನೀನು ಗೊತ್ತಿಲ್ಲ ಎಂಬುದಾಗಿ ಹೇಳುವುದಕ್ಕಾಗದು ಎಂಬುದಾಗಿ ಅದರ ಒಂದು ಉದ್ದೇಶದಿಂದಲೂ ಈ ರೀತಿ ಅವರ ಹೆಸರುಗಳನ್ನ ಈ ಒಂದು ವಾಕ್ಯದಲ್ಲಿ ಬರೆದಿಟ್ಟಿರ್ತಾರೆ. ಮಾತ್ರವಲ್ಲದೆ ಅವರು ಒಂದು ವೇಳೆ ದೇವರನ್ನ ಬಿಟ್ಟು ದೂರ ಹೋಗಿದ್ರು ಸಹ ದೇವರವರಿಗೆ ಯಾಕೋಬನ ಮುಖಾಂತರವಾಗಿ ತನ್ನನ್ನ ಪ್ರಕಟಿಸಿಕೊಂಡನು ಎಂಬುದಾಗಿ ಒಂದು ಅವಕಾಶ ಕೊಟ್ಟಿದ್ದಾರೆ ಎಂಬುದಾಗಿ ಅಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯವಾಗ್ತದೆ. ಪ್ರಿಯರೇ, ಈ ಸಂದರ್ಭದಲ್ಲಿ ಪ್ರತಿಯೊಬ್ಬೊಬ್ಬರು ಸಹ ಎಲ್ಲೆಲ್ಲಿ ವಾಸ ಮಾಡಬೇಕು, ಯಾವ ಊರಲ್ಲಿ ಇರಬೇಕು, ಯಾವ ಮನೇಲಿ ಇರ್ಬೇಕು ಎಂಬುದಾಗಿ ದೇವರಿಂದ ನಿಗದಿಪಡಿಸಿದೆ. ಯಾಕೆ ಅಪೊಸ್ತಲ ಕೃತ್ಯಗಳಲ್ಲಿ ನೀವು ಹದಿನಾರು ಹದಿನೇಳರನ್ನು ಓದೋದಾದ್ರೆ ಅದರಲ್ಲಿ ಬರೆದಿದೆ, ಮುಖ್ಯವಾಗಿ ಪ್ರತಿಯೊಬ್ಬ ಮನುಷ್ಯನು ಅವನು ವಾಸ ಮಾಡತಕ್ಕಂಥ ಸ್ಥಳವನ್ನು ಸಹ ನಿಷ್ಕರ್ಷೆ ದೇವರು ಮಾಡಿರ್ತಾರೆ. ಏನಕ್ಕೆ? ಪ್ರತಿಯೊಬ್ಬ ಮನುಷ್ಯನು ದೇವರನ್ನ ಹುಡುಕಿ ಕಂಡುಕೊಂಡಾರೇನೋ ಎಂಬ ಉದ್ದೇಶದಿಂದ ದೇವರು ಪ್ರತಿಯೊಬ್ಬ ಮಾನವನಿಗೆ ಇಂಥ ಜಾಗದಲ್ಲೇ ನೀನು ಇರಬೇಕು ಎಂಬುದಾಗಿ ದೇವರು ಅವನಿಗೆ ಆಜ್ಞೆ ಕೊಟ್ಟಿರ್ತಾರೆ. ಅಲ್ಲಿ ಬೆಳಿಬೇಕು ನೀನು, ಅಲ್ಲಿ ಹುಟ್ಟಬೇಕು ನೀನು ಎಂಬುದಾಗಿ. ಹಾಗಾದ್ರೆ ಪ್ರತಿಯೊಬ್ಬ ಮನುಷ್ಯನು ಹುಟ್ಟಿರೋದೇನಕ್ಕೆ? ನಮಗೆ ಜೀವ ಕೊಟ್ಟಂತ ದೇವರನ್ನ ಹುಡುಕ್ಲಿಕ್ಕಾಗಿ. ಹೀಗಾಗಿ ಪ್ರಿಯರೇ, ಒಂದು ವೇಳೆ ನೀವು ದೇವರನ್ನ ಹುಡುಕ್ತಾ ಇಲ್ವಾ, ಸತ್ಯ ದೇವರನ್ನ ಹಿಂಬಾಲಿಸ್ತಾ ಇಲ್ವಾ, ಇವತ್ತು ನಿಮ್ಗೆ ಅವಕಾಶ ಇದೆ. ಇವತ್ತು ಆ ಸತ್ಯ ದೇವರ ಬಳಿಗೆ ಬನ್ರಿ, ನಿಮ್ಮ ಜೀವಿತವನ್ನು ಒಪ್ಪಿಸ್ಕೊಡ್ರಿ, ಆತನನ್ನೇ ಹಿಂಬಾಲಿಸ್ರಿ. ನಿತ್ಯ ಜೀವದಲ್ಲಿ ನಾವು ಆತನೊಂದಿಗೆ ಪಾಲ್ಗಾರರಾಗಿರ್ತೀವಿ. ಕರ್ತನು ಆ ರೀತಿ ನಿಮ್ಮನ್ನು ನಡೆಸಲಿ. ಆಮೇನ್. ಪ್ರಾರ್ಥಿಸೋಣವಾ? ಒಂದು ವೇಳೆ ಇವತ್ತು ಯಾರಾದ್ರೂ ಕೆಲಸಕ್ಕಾಗಿ ಹುಡುಕ್ತಾ ಇದ್ದೀರಾ, ಕೆಲಸ ಇಲ್ವಾ, ನಿಮ್ಗೆ ಎಂಪ್ಲಾಯ್ ಅನ್ಎಂಪ್ಲಾಯ್ಮೆಂಟ್ ಒಂದು ಸ್ಟೇಟಸ್ ಇದೆಯಾ, ಭಯಪಡಬೇಡಿ. ಪ್ರಾರ್ಥನೆ ಮಾಡೋಣ. ದೇವರು ಖಂಡಿತವಾಗಿ ನಿಮಗೆ ದಯಪಾಲಿಸ್ತಾರೆ. ಆದ್ರೆ ಮೊದಲು ನೀವು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡಬೇಕು. ಆಗಲೇ ದೇವರು ಎಲ್ಲವನ್ನ ನಿಮಗೆ ದಯಪಾಲಿಸುವವರಾಗಿದ್ದಾರೆ. ಕರ್ತನು ಈ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ?
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಈಗ ಸ್ವಾಮಿ, ನಮ್ಮ ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ. ದೇವರೇ, ನಿನ್ನ ವಾಕ್ಯಗಳ ಮೂಲಕವಾಗಿ ನೀವು ಮನ್ ಮಾತನಾಡಿದ್ದೀರಾ. ಯಾಕೋಬನ ಮಕ್ಕಳು ಯೋಸೇಫನ ಮಕ್ಕಳು ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ತೇವೆ ಸ್ವಾಮಿ. ಹೀಗಾಗಿ ಯಾವ ಮಕ್ಕಳು ಎಲ್ಲಿ ಹುಟ್ಟಿದ್ದಾರೆ ಮಾತ್ರವಲ್ಲದೆ ದೇವರನ್ನ ಕಂಡುಕೊಳ್ಬೇಕೆಂಬಂತ ಉದ್ದೇಶ ನಿನಗಿರೋದ್ರಿಂದ ಅವರ ಹೆಸರನ್ನ ಇಟ್ಟಿದ್ಯಾ, ಅದಕ್ಕಾಗಿ ಸ್ತೋತ್ರ. ಹಾಗೆ ಈ ಸಂದೇಶವನ್ನ ಕೇಳಿಸ್ಕೊಳ್ತಾ ಇರುವಂತ ಒಬ್ಬೊಬ್ರು ನಿನ್ನನ್ನು ಹುಡುಕ್ಲಿಕ್ಕೆ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನ ತುಂಬಿ ತುಳುಕಲಿ. ಆಮೇನ್. God bless you. ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು.
ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.